ಇತ್ತೀಚೆಗೆ ಸೋಷಿಯಲ್ ಮೀಡಿಯಾಗಳಲ್ಲಿ ಹೆಚ್ಚಾಗಿ ವೈರಲ್ ಆಗುತ್ತಿರುವ ವಿಡಿಯೋ, ಸ್ಪೇನ್ನ ರಾಜಕುಮಾರಿಯನ್ನ ಫುಟ್ಬಾಲ್ ಆಟಗಾರ ತನ್ನ ಪ್ರಿಯತಮೆಗಾಗಿ ಆಕೆಯನ್ನ ತಿರಸ್ಕರಿಸಿದ್ದಾನೆ ಎಂದು ತೀರಾ ರೀಲ್ಸ್ಗಳಲ್ಲಿ ಅನೇಕ ಕಡೆಗಳಲ್ಲಿ ಈ ವಿಡಿಯೋ ವೈರಲ್ ಆಗುತ್ತಿದ್ದು, ಈತನ ಬಗೆಗೆ ಭಾರೀ ಮೆಚ್ಚುಗೆ ವ್ಯಕ್ತವಾಗುತ್ತಿದ್ದು ನೀವೆಲ್ಲ ಗಮನಿಸಿರಬಹುದು. ತನ್ನ ಪ್ರಿಯತಮೆಗಾಗಿ ಸ್ಪೇನ್ನ ರಾಜಕುಮಾರಿಯನ್ನೇ ತಿರಸ್ಕರಿಸಿದ ಧೀರ ಎಂಬ ಹೆಗ್ಗಳಿಕೆಗೆ ಇದೀಗ ಈತ ಪಾತ್ರನಾಗುತ್ತಿದ್ದಾನೆ. ಈ ಕುರಿತಾಗಿ ಕೆಲವೊಂದಿಷ್ಟು ವಿಷಯಗಳನ್ನು ಇಂದಿನ ವಿಡಿಯೋದಲ್ಲಿ ತಿಳಿಯೋಣ. ಮೊದಲನೆಯದಾಗಿ ಈತನ ಹೆಸರು Gavi. ಬಾರ್ಸಿಲೋನಿಯಾದ Gavi ಎಂದೇ ಈತ ಪ್ರಖ್ಯಾತಿಯನ್ನು ಪಡೆದಿದ್ದಾನೆ. ಎರಡ್ ಸಾವಿರದ ಇಪ್ಪತ್ತೆರಡರ ಫುಟ್ಬಾಲ್ ವಿಶ್ವಕಪ್ನಲ್ಲಿ ಈತ ಮಿಂಚಿನ ಆಟವನ್ನು ಪ್ರದರ್ಶಿಸಿದ್ದ. ಅಲ್ಲದೆ ಆ ಸಮಯದಲ್ಲಿ ಈತ ಉತ್ತಮ ಆಟಗಾರನಾಗಿದ್ದ. ಅಲ್ಲದೆ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಯುರೋ ಕಪ್ನಲ್ಲಿ ಇಂಗ್ಲೆಂಡ್ ವಿರುದ್ಧ ಸ್ಪೇನ್ ಜಯಗಳಿಸಿತ್ತು. ಆ ಗೆಲುವಿನಲ್ಲಿ ಗವಿಯ ಪಾತ್ರ ಪ್ರಮುಖವಾಗಿತ್ತು. ಹಾಗಾಗಿ ಸ್ಪೇನ್ನ ರಾಜಕುಮಾರ ಆರನೇ ಫಿಲಿಪ್ ಇವರಿಗೆ ತನ್ನ ಜಾರ್ಜುಯೆಲಾ ಪ್ಯಾಲೇಸ್ನಲ್ಲಿ ಆತಿಥ್ಯವನ್ನ ನೀಡಲು ಎಲ್ಲ ಫುಟ್ಬಾಲ್ ಆಟಗಾರರನ್ನ ಆಹ್ವಾನಿಸುತ್ತಾನೆ. ಆ ಆತಿಥ್ಯದಲ್ಲಿ ಸ್ಪೇನ್ನ ರಾಜಕುಮಾರಿಯಾದ ಲಿಯೋನರ್ ಸಹ ಹಾಜರಿರುತ್ತಾಳೆ. ಊಟ ಬಳಿದ ಬಳಿಕ ಸಾಮಾನ್ಯವಾಗಿ ಈತನ ಬಳಿ ಕೈ ಕುಲುಕಿ ದೇಶದ ರಾಜಕುಮಾರಿ ಎಂದರೆ ತನ್ನ ದೇಶದ ಆಟಗಾರನನ್ನ ಆತ್ಮೀಯವಾಗಿ ಮಾತನಾಡಿಸುವುದು ಸಹ ಹಲವಾರು ವದಂತಿಗಳಿಗೆ ಎಡೆ ಮಾಡಿಕೊಟ್ಟಿತು. ಇದಾದ ಬಳಿಕ ರಾಜಕುಮಾರಿ ಕಾಲೇಜಿನಲ್ಲಿ ಓದುತ್ತಿದ್ದ ಸಮಯದಲ್ಲಿ ಫುಟ್ಬಾಲ್ ಆಟಗಾರರ ಜರ್ಸಿಯನ್ನ ತೆಗೆದುಕೊಡಲು ಈ ರಾಜಕುಮಾರಿ ಅಪ್ಪನಾದ ಆರನೇ ಫಿಲಿಪ್ನಿಗೆ ಹೇಳುತ್ತಾಳೆ. ಆ ಸಮಯದಲ್ಲಿ ಉತ್ತಮ ಪ್ರದರ್ಶನವನ್ನ ತೋರುತ್ತಿದ್ದ ಗವಿಯ ಬಳಿಗೆ ಹೋಗಿ, ನಿನ್ನ ಜರ್ಸಿಯ ಮೇಲೆ ನನ್ನ ಮಗಳ ಹೆಸರಿನ ಒಂದು ಆಟೋಗ್ರಾಫ್ ಅನ್ನ ಬರೆದುಕೊಡು ಎಂದು ಕೇಳ್ತಾನೆ. ಇದಕ್ಕೆ ವಿನಮ್ರವಾಗಿಯೇ ಆ Gavi ತಿರಸ್ಕರಿಸುತ್ತಾನೆ. ಇದು ಮತ್ತಷ್ಟು ಚರ್ಚೆಗೆ ಗ್ರಾಸವಾಗುತ್ತದೆ. ಹೀಗೆ ಕ್ರೀಡಾಂಗಣದಲ್ಲಿ ಆಡುತ್ತಿದ್ದ ಸಂದರ್ಭದಲ್ಲಿ ಗವಿಯ ತಂಡ ಗೆಲುವನ್ನ ಕಾಣುತ್ತದೆ. ಆಗ ಆಗ ಗವಿಯ ಗೆಳತಿಯಾದ ಅನಾ ಪೆಲಾಯೋಯೊಂದಿಗೆ ಕ್ರೀಡಾಂಗಣದಲ್ಲಿ ಕಾಣಿಸಿಕೊಳ್ಳುತ್ತಾರೆ. ಆಗ ಸಾಧನೆಯ ಉತ್ತುಂಗದಲ್ಲಿದ್ದ ಗವಿಯ ಕಡೆ ಎಲ್ಲರ ಗಮನ ಸೆಳೆಯುತ್ತದೆ. ಇದು ಮತ್ತಷ್ಟು ಚರ್ಚೆಗೆ ಗ್ರಾಸವಾಗಿ ತನ್ನ ಪ್ರಿಯತಮೆಗಾಗಿಯೇ ಈತ ಸ್ಪೇನ್ನ ರಾಜಕುಮಾರಿಯನ್ನ ತಿರಸ್ಕರಿಸಿದ ಎಂದು ಎಲ್ಲ ಕಡೆಯೂ ಸುದ್ದಿ ಹರಿದಾಡಿತು. ಅದೇ ಈಗ ರೀಲ್ಸ್ನಲ್ಲಿ ಅತಿ ಹೆಚ್ಚಾಗಿ ವೈರಲ್ ಆಗುತ್ತಿರುವ ವಿಡಿಯೋ. ಈ ಅನಾ ಪೆಲಾಯೋ ಗವಿಯ ಮೊಣಕಾಲಿನ ಶಸ್ತ್ರಚಿಕಿತ್ಸೆಯಾದಾಗ ಹತ್ತು ತಿಂಗಳು ಈತನ ಬಳಿಯೇ ಇದ್ದು ಈತನಿಗೆ ಸಹಾಯವನ್ನ ಮಾಡಿದ್ದಳಂತೆ. ಇಲ್ಲಿ ಇನ್ನೊಂದು ಗಮನಿಸಬೇಕಾದ ಅಂಶವೆಂದರೆ, ಸ್ಪೇನ್ನ ರಾಜಕುಮಾರಿ ಲಿಯೋನರ್ ಗವಿಯ ಬಳಿಗೆ ಹೋಗಿ ತನ್ನನ್ನ ವಿವಾಹವಾಗು ಅಥವಾ ಪ್ರೇಮಿಸು ಎಂದು ಕೇಳಿಲ್ಲ ಹಾಗೂ ಆತನ ಸಂಪರ್ಕವೇ ಇಲ್ಲ. ಆದರೂ ಆ ಜೆರ್ಸಿ ಮತ್ತು ಹಸ್ತಲಾಘವ ನೀಡಿದ ವಿಡಿಯೋವನ್ನಿಟ್ಟುಕೊಂಡು ಅನೇಕರು ಟ್ರೋಲ್ಗಳನ್ನ ಮಾಡುತ್ತಿದ್ದಾರೆ. ಒಂದು ವೇಳೆ ಆಕೆ ಪ್ರೇಮಿಸಿದ್ದರು, ಆದರೆ ಆತ ಮಾಡಬೇಕಾದದ್ದರು ಏನು? ತಾನು ಪ್ರೀತಿಸಿದ ಹುಡುಗಿಯನ್ನ ಬಿಟ್ಟು ಅಧಿಕಾರದ ಆಸೆಗಾಗಿ ಅಥವಾ ಐಷಾರಾಮಿ ಜೀವನಕ್ಕಾಗಿ ರಾಜಕುಮಾರಿಯ ಹಿಂದೆ ಬೀಳುವನು? ಆಧುನಿಕ ಜಗತ್ತಿನಲ್ಲಿ ಫುಟ್ಬಾಲ್ ಆಟಗಾರರಿಗೆ ಸಾಕಷ್ಟು ಬೇಡಿಕೆ ಇದೆ. ಅಂತಹ ಐಷಾರಾಮಿ ಜೀವನವನ್ನ ಆರಾಮವಾಗಿಯೇ ನಡೆಸುತ್ತಾನೆ. ಅಲ್ಲದೆ ಆ ರಾಜಕುಮಾರಿಯು ಇವನೇ ಬೇಕು ಎಂದು ಹಠವನ್ನು ಸಹ ಮಾಡಿಲ್ಲ. ಸುಮ್ಮನೆ ಊಹಾಪೋಹಗಳಿಂದ ಈ ರೀತಿಯ ವಿಡಿಯೋಗಳು ಎಲ್ಲೆಡೆಯೂ ವೈರಲ್ ಆಗುತ್ತಿದೆ. ಈ ಕುರಿತಾಗಿ ನಿಮ್ಮ ಅನಿಸಿಕೆ ಏನೆಂಬುದನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ ಹಾಗೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.